ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವಿಶ್ವ ಆಹಾರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ, ಆಹಾರ ಸಚಿವರು ಹಿರಿಯವರಾದಂಥ ಶ್ರೀ ಕೆ ಎಚ್ ಮುನಿಯಪ್ಪ ಅವರ, ವಸತಿ ಸಚಿವರಾದಂಥ ಶ್ರೀ ಜಮೀರ್ ಅಹಮದ್ ಖಾನ್ ಅವರ, ವಿಧಾನ ಪರಿಷತ್ತಿನ ಸದಸ್ಯರುಗಳಾದಂಥ ಡಿ ಟಿ ಶ್ರೀನಿವಾಸ್ ಅವರ, ಶ್ರೀ ರವಿ ಅವರ, ಬಸನಗೌಡ ಬಾದರ್ಲಿ ಅವರ, ಕರ್ನಾಟಕ ಆಹಾರ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ಎಚ್ ಕೃಷ್ಣ ಅವರ, ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ರಾಮ್ ಪ್ರಸಾದ್ ಅವರ, ನಜೀರ್ ಅಹಮದ್ ಅವರ, ಅಧ್ಯಕ್ಷರು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ದೇವನಹಳ್ಳಿ ಇದರ ಅಧ್ಯಕ್ಷರು ಜಗನ್ನಾಥ್ ಅವರ, ಅಧಿಕಾರಿ ಸ್ನೇಹಿತರ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಬಹಳ ಸಂತೋಷದಿಂದ ಆಹಾರ ಇಲಾಖೆಯವರು ಆಚರಣೆ ಮಾಡ್ತಾ ಇರ್ತಕ್ಕಂಥ ವಿಶ್ವ ಆಹಾರ ದಿನಾಚರಣೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಪ್ರತಿ ವರ್ಷ ವಿಶ್ವ ಆಹಾರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ವಿಶ್ವಸಂಸ್ಥೆ ಆಹಾರ ಕೃಷಿ ಆಯೋಗ ಆರ್ಗನೈಸೇಷನ್ ಸಂಸ್ಥೆ ಸ್ಥಾಪನೆಯಾದ ದಿನದಿಂದ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಡೀ ಜಗತ್ತಿನಲ್ಲಿ ಆಹಾರದ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು ಜನರಲ್ಲಿ. ಭಾಳ ಜನರಿಗೆ ಆಹಾರದ ಮಹತ್ವ ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಗೊತ್ತಿದ್ದು ಗೊತ್ತಿದ್ದು ಆಹಾರವನ್ನು ನಾವು ವೇಸ್ಟ್ ಮಾಡ್ತೀವಿ, ವ್ಯರ್ಥ ಮಾಡ್ತೀವಿ. ಕೆಲವರಿಗೆ ಆಹಾರದ ಮಹತ್ವ ಗೊತ್ತೇ ಇಲ್ಲ. ನಮ್ಮ ಕವಿ ಸರ್ವಜ್ಞ ಏನು ಹೇಳಿದ್ದಾರೆ ಅನ್ನದ ಬಗ್ಗೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ, ಅನ್ನವಿರುವ ತನಕ ಪ್ರಾಣವು, ಅನ್ನವಿರುವ ತನಕ ಪ್ರಾಣವು, ಜಗದೊಳಗೆ ಅನ್ನವೇ ದೈವ, ಸರ್ವಜ್ಞ ಹೇಳಿರ್ತಕ್ಕಂಥ ಮಾತುಗಳು. ಬೇಂದ್ರೆಯವರು ಏನು ಹೇಳಿದ್ದಾರೆ ಅಂತಂದರೆ, ಕವಿ ಬೇಂದ್ರೆಯವರು ರೈತರನ್ನು ಅನ್ನ ಬ್ರಹ್ಮ ಅಂತ ಕರೆದಿದ್ದಾರೆ. ರೈತರನ್ನು ಅನ್ನ ಬ್ರಹ್ಮ. ಭಾಳ ಹಿಂದೆನೇ ಇದು ಅನ್ನದ ಬಗ್ಗೆ ವ್ಯಾಖ್ಯಾನ ಮಾಡಿರ್ತಕ್ಕಂಥದ್ದು, ರೈತರ ಬಗ್ಗೆ ವ್ಯಾಖ್ಯಾನ ಮಾಡಿರ್ತಕ್ಕಂಥದ್ದು. ಆದ್ದರಿಂದ ಅನ್ನವನ್ನು ಬೀಸಾಡ್ತಕ್ಕಂಥದ್ದಾಗಲಿ, ವ್ಯರ್ಥ ಮಾಡ್ತಕ್ಕಂಥದ್ದಾಗಲಿ ಯಾರು ಕೂಡ ಮಾಡಬಾರದು. ಒಂದು ಕಾಲದಲ್ಲಿ ನೆಹರೂರವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ನಾವು ಆಹಾರದ ಸ್ವಾವಲಂಬನೆಯನ್ನು ದೇಶ ಮಾಡಿರಲಿಲ್ಲ. ಆಹಾರಕ್ಕೋಸ್ಕರ, ಗೋಧಿಗೋಸ್ಕರ ಅಮೆರಿಕ ದೇಶದ ಮುಂದೆ ಕೈಯೊಡ್ತಕ್ಕಂಥ ಪರಿಸ್ಥಿತಿ ಇತ್ತು.
ಅಂಥ ಪರಿಸ್ಥಿತಿಯಿಂದ ಇವತ್ತು ಆಹಾರ ಸ್ವಾವಲಂಬನೆಯನ್ನು ಮಾಡಿದ್ದೀವಿ. ಜಿ ಕೆ ವಿ ಕೆ ಅವರು ಒಂದು ಅಧ್ಯಯನವನ್ನು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಎಷ್ಟು ವೇಸ್ಟ್ ಆಗ್ತದಪ್ಪ ಅನ್ನ, ಬೆಂಗಳೂರಿನಲ್ಲಿ ಎಷ್ಟು ವೇಸ್ಟ್ ಆಗ್ತದೆ ಅಂತ. ಬರೀ ಪ್ರತಿ ವರ್ಷ ಒಂಬೈನೂರ ನಲವತ್ತ್ಮೂರು ಟನ್ ಆಹಾರ ವೇಸ್ಟ್ ಆಗ್ತದೆ. ಅಂದರೆ ಇದು ಆ ಕಾಲದಲ್ಲಿ ಅವರು ಅಧ್ಯಯನ ಮಾಡಿದಂಥ ಕಾಲದಲ್ಲಿ ಸುಮಾರು ಮುನ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಆಹಾರ ಬೆಂಗಳೂರು ಒಂದರಲ್ಲೇ ಮುನ್ನೂರ ಮೂವತ್ತು, ಈಗ ಅದರ ಡಬಲ್ ಆಗ್ಬೋದು, ಜಾಸ್ತಿ ಆಗುತ್ತೆ. ಅದರಿಂದ ಅನ್ನ ವೇಸ್ಟ್ ಮಾಡೋಕ್ಕೆ ಹೋಗಬಾರದು. ನಮ್ಮ ಮನೇಲಿ ಹೇಳ್ತಾ ಇದ್ರು ಆಗ ನಮ್ಮ ಹಿರಿಯರು, ನಮ್ಮ ಅಜ್ಜಿ ಮತ್ತು ನಮ್ಮ ತಾಯಿ ಅವರೆಲ್ಲ ಹೇಳ್ತಾ ಇದ್ರು, ಎಷ್ಟು ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೋಬೇಕು ಅನ್ನನ. ಅದು ಮುದ್ದೆ ಆಗಲಿ ಅನ್ನ ಆಗಲಿ. ನಾವೆಲ್ಲ ಒಂದು ಕಾಲದಲ್ಲಿ ಮುದ್ದೆನೇ ಉಣ್ತಿದ್ದದು, ಅನ್ನ ಉಣ್ತಿದ್ದದು ಯಾವಾಗ ನೆಂಟರು ಬಂದರೆ ಹಬ್ಬ ಹರಿದಿನಗಳಲ್ಲಿ. ಮುದ್ದೆ, ರಾಗಿ ಮುದ್ದೆ ಅಥವಾ ಜೋಳದ ಮುದ್ದೆ. ಉತ್ತರ ಕರ್ನಾಟಕದ ಕಡೆ ರೋ ಜೋಳದ ರೊಟ್ಟಿ ಅಥವಾ ಚಪಾತಿ. ಏನಪ್ಪ ಗೋಳದ ಜೋಳದ ರೊಟ್ಟಿ ತಿಂತಿದ್ರು. ಅನ್ನ ಉಣ್ಣೋದು ಯಾವಾಗ ಅಂತಂದರೆ ಈಗ ನಮ್ಮ ಮನೆಯಲ್ಲೇ ನಾವು ಅನ್ನ ಉಣ್ತಿದ್ದದು ನೆಂಟರು ಬಂದಾಗ, ಆಗ ಕೋಳಿ ಕುಯ್ಯೋರು ನೆಂಟರು ಬಂದರೆ. ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಅನ್ನ ಮಾಡೋರು. ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಿದ್ಲು, ಹೊಟ್ಟೆ ತುಂಬ ಹಿಟ್ಟು ಬಾಯಿ ತುಂಬ ಅನ್ನ ಅಂತ ಹೇಳ್ತಾಯಿದ್ರು. ಆಗ ಪರಿಸ್ಥಿತಿ ಹಂಗಿತ್ತು. ಇವತ್ತಿನ ಪರಿಸ್ಥಿತಿನಲ್ಲಿ ಯಾರೂ ಊಟ ಇಲ್ಲದೆ ಮಲಗಬಾರದು. ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂಥೇಳಿ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದಾಗ ಆ ಐದು ಕೆ ಜಿ ಅಕ್ಕಿಯನ್ನು ಉಚಿತವಾಗಿ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿ ಎಲ್ಲರಿಗೂ ಕೊಡ್ತಕ್ಕಂಥದ್ದನ್ನು ಮಾಡಿದೆ. ಉದ್ದೇಶ ಏನಪ್ಪ ಅಂತಂದರೆ, ಯಾರು ಕೂಡ ಇನ್ನೊಬ್ಬರು ಮನೆ ಮುಂದೆ ಹೋಗಿ ಆಹಾರಕ್ಕೋಸ್ಕರ ಕೈ ಚಾಚಬಾರ್ದು. ನಾನು ಹುಡುಗನಾಗಿದ್ದಾಗ ನಮ್ಮ ಮನೆ ಪಕ್ಕದ ಮನೆಯವರು ನಮ್ಮ ಮನೆಯಲ್ಲಿ ಸ್ವಲ್ಪ ಅನ್ನ ಮಾಡೋರು. ಅವ್ರ ಮಕ್ಕಳಿಗೆ, ಪಕ್ಕದ ಮನೆಯವ್ರಿಗೆ ಮಕ್ಕಳಿಗೆ ಕಾಯಿಲೆ ಬಂದರೆ ಅಥವಾ ಇನ್ನೇನಾದ್ರು ಲೂಸ್ ಮೋಷನ್ ಆದರೆ ಅಥವಾ ಜ್ವರ ಬಂದರೆ ಪಾಪ ಮುದ್ದೆ ತಿನ್ಸೋಕ್ಕಾಯ್ತಿರ್ಲಿಲ್ಲ. ಅದಕ್ಕೋಸ್ಕರ ಅನ್ನ ತಿನ್ಸೋಕ್ಕೋಸ್ಕರ ನಮ್ಮ ಮನೆ ಹತ್ರ ಬಂದು ನಮ್ಮ ಅವ್ವನ ಹತ್ರ ಒಂದು ಒಂದು ತುತ್ತು ಅನ್ನಕ್ಕೋಸ್ಕರ ನಿಂತ್ಕೊಳ್ಳೋರು ಕಾಯ್ಕೊಂಡು. ನಾನು ಯೋಚನೆ ಮಾಡ್ತಾ ಇದ್ದೆ, ನೋಡಿ ಪಾಪ ಬಡವರು ಇವರು ಒಂದು ತುತ್ತು ಅನ್ನಕ್ಕೋಸ್ಕರ ಕಾಯ್ಕ ಕಾಯ್ಕತ ಕಾಯ್ಕತ್ತಾರಲ್ಲ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಾನು ಮುಖ್ಯಮಂತ್ರಿ ಆದ ತಕ್ಷಣವೇ ಫ್ರೀಯಾಗಿ ಮೊದಲು ಒಂದು ರೂಪಾಯಿ ಕೊಟ್ಟೆ ಅಕ್ಕಿಯನ್ನು, ಆಮೇಲೆ ಫ್ರೀಯಾಗಿ ಕೊಟ್ಟೆ ಐದು ಕೆ ಜಿ ಅಕ್ಕಿಯನ್ನು. ಉದ್ದೇಶ ಏನಪ್ಪ ಅಂತಂದರೆ, ಯಾರು ಕೂಡ ಇನ್ನೊಬ್ಬರು ಮನೆ ಹತ್ರ ಹೋಗಿ ಅನ್ನಕ್ಕೋಸ್ಕರ ಕೈ ಚಾಚಬಾರ್ದು ಅಲ್ವಾ? ಈಗ ಯಾರು ಕೈ ಚಾಚಲ್ಲ. ಈಗ ಏನಾಗಿದೆ ಅಂತಂದರೆ, ನಾನು ಈ ಸಾರಿ ಮುಖ್ಯಮಂತ್ರಿ ಆದಾಗ ಐದು ಕೆ ಜಿ ಜೊತೆಗೆ ಇನ್ನೈದು ಕೆ ಜಿ ಕೊಟ್ಟೆ. ಎಲ್ಲ ಹೊಟ್ಟೆ ತುಂಬ ಊಟ ಮಾಡಲಿ, ಮೂರೊತ್ತು ಊಟ ಮಾಡಲಿ ಅಂತೇಳಿ. ಆಮೇಲೆ ಮುನಿಯಪ್ಪನವರು ಅಕ್ಕಿ ಎಲ್ಲ ಕಾಳಸಂತೆಯಲ್ಲಿ ಮಾರಾಟ ಆಗ್ಬಿಡ್ತದೆ, ಭಾಳ ಜನ ಅಕ್ಕಿನ ತಗೋತಾರೆ, ತಗೊಂಡೋಗಿ ಮಾರಾಟ ಮಾಡಿಬಿಡ್ತಾರೆ. ಅದಕ್ಕೆ ಐದು ಕೆ ಜಿ ನಾನು ಈ ವರ್ಷ ಪ್ರಾರಂಭ ಮಾಡಿದೆ, ಅಕ್ಕಿ ಸಿಕ್ಕಲಿಲ್ಲ, ಅದಕ್ಕೆ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಆಮೇಲೆ ಈಗ ನಾವೊಂದು ತೀರ್ಮಾನ ಮಾಡಿದ್ದೀವಿ, ಐದು ಕೆ ಜಿ ಅಕ್ಕಿ ಕೊಡೋದು ಫ್ರೀಯಾಗಿ, ಇನ್ನೈದು ಕೆ ಜಿ ಅಕ್ಕಿಗೆ ಬದಲಾಗಿ ಬೇರೆ ಪದಾರ್ಥಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡೋದು. ಈಗ ಬೇಳೆಕಾಳು, ಸಕ್ಕರೆ, ಉಪ್ಪು, ಎಣ್ಣೆ ಈ ಥರದ್ದು ಕೊಡ್ತಕ್ಕಂಥ ಕೆಲಸ ಮಾಡು ಮಾಡ್ತಕ್ಕಂಥದ್ದು. ಇವರು ಫೇರ್ ಪ್ರೈಸ್ ಶಾಪ್ನ ಅಲ್ಲಿ ಇದ್ದಾರಲ್ಲ, ಅದಕ್ಕೆ ಕೂತ್ಕೊಳ್ಳಪ್ಪ ನೀನು, ಗೊತ್ತಾಗತ್ತೆ ನೀನು. ಸರ್, ನಮಗೆ ಬರ್ತಕ್ಕಂಥ ಏಜೆಂಟ್ ಫೀ ಅಂಥದ್ದು ಕಮಿಷನ್ನು ಕಡಿಮೆ ಆಗ್ಬಿಡ್ತದೆ ಸರ್ ಅಂತ ಹೇಳ್ತಾ ಇದ್ರು. ಕಮಿಷನ್ಗಿಂತ ಅಕ್ಕಿ ವ್ಯರ್ಥ ಆಗ್ಬೇಕಲ್ಲ, ವ್ಯರ್ಥ ಆಗಬಾರ್ದಲ್ವ? ಈಗ ಮದುವೆಗಳಲ್ಲಿ, ಹೋಟೆಲ್ಗಳಲ್ಲಿ, ಅದು ಏನು ಸಮಾರಂಭಗಳಲ್ಲಿ ವೇಸ್ಟ್ ಮಾಡೋದೇ ಜಾಸ್ತಿ. ನೋಡ್ತಾರೆ, ಹಾಕಿಸ್ಕೊಂಡ್ಬಿಡ್ತಾರೆ, ಬಡಿಸ್ಕೊಂತ ಬಡಿಸ್ಕೊತಾರೆ, ಬಡಿಸ್ಬಿಟ್ಟು ತಿನ್ನೋಕ್ಕಾಗಲ್ಲ, ಬಿಟ್ಬಿಡ್ತಾರೆ. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು. ಆಸೆ ಇರಬೇಕು, ದುರಾಸೆ ಇರಬಾರ್ದು. ಅನ್ನದ ಬೆಲೆ ಇದೆಯಲ್ಲ, ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಏನಂತ ಹೇಳಿದ್ರು ಅಂತಂದರೆ, ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ಮಾತು, ಅನ್ನ ಭಾಳ ಮುಖ್ಯ, ಆದರೆ ವೇಸ್ಟ್ ಮಾಡೋದು ಇದೆಯಲ್ಲ ಅದು ಪಾಪದ ಕೆಲಸ ಅಂತ ಹೇಳೋದು. ಈ ಅಕ್ಕಿ ಎಲ್ರಿಗೂ ಕೂಡ ಸಿಗಬೇಕು ಅಂತೇಳಿ ತಂದವ್ರು ಯಾರು ಕಾನೂನನ್ನು? ನಿಮಗೆ ಗೊತ್ತಿಲ್ಲ. ಆ ಕಾನೂನನ್ನು ಮಾಡಿ ಆಹಾರ ಭದ್ರತೆ ಕಾನೂನನ್ನು ಮಾಡಿದವ್ರು ಯಾರು? ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಆಹಾರ ಭದ್ರತಾ ಕಾಯ್ದೆಯನ್ನು ಮೂರು ರೂಪಾಯಿಗೆ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ಜಾರಿ ತಗೊಬಂದವ್ರು ಯಾರು? ಬಿ ಜೆ ಪಿಯವರಲ್ಲ. ಬಿ ಜೆ ಪಿಯವರು ನಾವೇ ತಗೊಬಂದು ಇದು ಕಾನೂನನ್ನ ಅಂತ ಹೇಳಿ ಪ್ರದರ್ಶನ ಮಾಡ್ಕೋತಾರೆ ಅಲ್ವಾ? ಏನ್ರಿ ನೀವು ಸತ್ಯನ ಸತ್ಯ ಹೇಳಿದ್ರೆ ಹೇಳ್ರಿ. ಆ ಮತ್ತೆ ಆ ಬಿ ಜೆ ಪಿಯವ್ರಿಗೂ ಚಪ್ಪಾಳೆ ತಟ್ಟೋದು, ನಮಗೂ ಚಪ್ಪಾಳೆ ತಟ್ಟೋದು.
ಹಿಂಗೆ ಆಹಾರ ಭದ್ರತೆ ಕಾಯ್ದೆಯನ್ನು ಜಾರಿಗೆ ತಗೊಬಂದವರು, ಪ್ರತಿಯೊಬ್ಬರಿಗೂ ಕೂಡ ಆಹಾರ ಸಿಕ್ಕಬೇಕು ಅಂತೇಳಿ ಕಾನೂನನ್ನೇ ಮಾಡಿದವರು ಯಾರು? ಮನಮೋಹನ್ ಸಿಂಗ್. ಯಾವ ಪಕ್ಷದ ಸರ್ಕಾರ ಅದು? ಕಾಂಗ್ರೆಸ್ ಪಕ್ಷ. ಇದನ್ನು ಹೇಳ್ಬೇಕಲ್ವಾ? ಸತ್ಯ ಹೇಳ್ಬೇಕಲ್ವೇನ್ರಿ? B B J P Narendra ಮೋದಿಯವರು ಯಾವಾಗ ಮಾಡಿದ್ರು ಅಂತಂದ್ರೆ ಕೊರೋನಾ ಬಂದಾಗ ಮಾಡಿದ್ರು. ಮೂರು ರೂಪಾಯಿ ಕೊಡೋದ್ರ ಬದಲು ಫ್ರೀಯಾಗಿ ಕೊಡಕ್ಕೆ ಮಾಡಿದ್ರು ಐದು ಕೆ ಜಿನ. ಕಾರಣ ಯಾಕಪ್ಪ ಅಂತಂದ್ರೆ ಆ ಹೊತ್ತು ಭಾಳ ಜನಕ್ಕೆ ಕೆಲಸ ಇರಲಿಲ್ಲ, ರೋಗ ಬಂದಿತ್ತು, ಅದಕ್ಕೋಸ್ಕರ ಮಾಡಿದ್ರು. ಆದರೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ತಂದವರು ನರೇಂದ್ರ ಮೋದಿಯವರು, ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಹಾಂ ಸಾರಿ ಮನಮೋಹನ್ ಸಿಂಗ್, ಕಾಂಗ್ರೆಸ್ ಸರ್ಕಾರ, ಮನಮೋಹನ್ ಸಿಂಗ್. ನಾ ಏನು ಹೇಳಿದೆ? ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ದೀನಿ ರೀ. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಹದಿಮೂರರಲ್ಲೇ ಜಾರಿಗೆ ತಗೊಬಂದರು. ಗೊತ್ತಾಯ್ತಾ? ನಾನು ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದೆ, ಮೇ ಹದಿಮೂರನೇ ತಾರೀಕು. ಅವತ್ತಿನಿಂದ ಒಂದು ರೂಪಾಯಿಗೆ ಅಕ್ಕಿ ಕೊಡಲಿಕ್ಕೆ ಪ್ರಾರಂಭ ಮಾಡಿದೆ. ಆಮೇಲೆ ಫ್ರೀಯಾಗಿ ಕೊಡಕ್ಕೆ ಶುರು ಮಾಡಿದೆ. ಮತ್ತೆ ಫ್ರೀಯಾಗಿ ಅಕ್ಕಿ ಕೊಡಕ್ಕೆ ಶುರು ಮಾಡಿದವ್ರು ಯಾರು? ನಾನು. ಕಾಂಗ್ರೆಸ್ ಸರ್ಕಾರ ಅಲ್ವಾ? ಇವತ್ತು ಐದು ಕೆ ಜಿ ಹೆಚ್ಚಾಗಿ ಕೊಡ್ತಾ ಇರೋ, ಹತ್ತು ಕೆ ಜಿ ಕೊಡ್ತಾ ಇರೋರು ಯಾರು? ಮತ್ತೆ ಜ್ಞಾಪಕ ಇಟ್ಕೋಬೇಕಲ್ವಾ? ಅನ್ನಭಾಗ್ಯ, ಅನ್ನಭಾಗ್ಯ ಕಾರ್ಯಕ್ರಮ. ಆಮೇಲೆ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ವಿರೋಧ ಮಾಡಿದವರು ಯಾರು? ಇದೇ ಬಿ ಜೆ ಪಿಯವರು. ಏನಂತ ಕರೆದ್ರು ಗೊತ್ತಾ? ಇದು ಫುಡ್ ಸೆಕ್ಯೂರಿಟಿ ಅಲ್ಲ, ವೋಟ್ ಸೆಕ್ಯೂರಿಟಿ ಅಂತ ಕರೆದ್ರು. ಎಂಥದ್ದು? ಮತ್ತೆ ಅವ್ರಿಗೆ ಯಾವ ನೈತಿಕತೆ ಇದೆ? ನೀವು ಅರ್ಥ ಮಾಡ್ಕೋಬೇಕು. ಅವ್ರಿಗೂ ಜೈ, ನಿಮಗೂ ಜೈ, ಅವ್ರಿಗೂ ಜೈ, ನಿಮಗೂ ಜೈ.
Vote vote security vote security ವೋಟ್ಗೋಸ್ಕರ ಮಾಡೋದಲ್ಲ ಮನಮೋಹನ್ ಸಿಂಗ್ರವರು. ಇಡೀ ದೇಶದ ಜನರಿಗೆ ಆಹಾರ ಭದ್ರತೆ ಆಗಬೇಕು ಅಂತೇಳಿ ಈ ಕಾನೂನನ್ನು ಮಾಡಿದ್ದು. ಯಾರು ಹಸಿದು ಮಲಗಬಾರ್ದು, ಯಾರು ಹಸಿದು ಮಲಗಬಾರ್ದು, ಅದರಿಂದ ವೇಸ್ಟ್ ಮಾಡಬಾರ್ದಲ್ವಾ? ಆಮೇಲೆ ರೈತರನ್ನು ನಾವು ಅನ್ನದಾತ ಅಂತ ಕರಿತೀವಿ. ಆಹಾರ ಒದಗಿಸ್ಕೊಡ್ತಕ್ಕಂಥವ್ರು ಯಾರು? ರೈತರಲ್ಲ. ಅದಕ್ಕೋಸ್ಕರ ಅನ್ನದಾತರು. ಅದಕ್ಕೆ ಕುವೆಂಪು ಅವರು ಹೇಳಿದಾರಲ್ಲ, ಅಲ್ಲ ಸರ್ವ ಸರ್ವ ಸರ್ವಜ್ಞ ಹೇಳಿದಾರಲ್ಲ, ಅನ್ನ ದೇವರ ಮುಂದೆ ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ. ಅಂದರೆ ಅಷ್ಟರ ಮಟ್ಟಿಗೆ ಕವಿಗಳು ಆಹಾರದ ಬಗ್ಗೆ, ಆಹಾರದ ಮಹತ್ವವನ್ನು ಹೇಳಿದ್ದಾರೆ. ನಾವು ಯಾವ ಕಾರಣಕ್ಕೂ ವೇಸ್ಟ್ ಮಾಡಲ್ಲ ಅಂತ ಹೇಳಿ ಪ್ರತಿಜ್ಞೆ ಮಾಡಬೇಕು. ಊಟ ಮಾಡುವಾಗಲಿ, ಹೋಟ್ಲಿಗೆ ಹೋದಾಗಲಿ ವೇಸ್ಟ್ ಮಾಡಲ್ಲ ಅಂತ ಪ್ರತಿಜ್ಞೆ ಮಾಡಬೇಕು. ಎಷ್ಟೋ ಜನರಿಗೆ ಆಹಾರ ಸಿಕ್ ಆಹಾರ ಇಲ್ಲ. ನಿಮಗೆ ಒಂದು ಲೆಕ್ಕದ ಪ್ರಕಾರ ಹತ್ತೊಂಬತ್ತು ಪ್ರತಿದಿನ ಪ್ರತಿದಿನ ಹತ್ತೊಂಬತ್ತು ಸಾವಿರದ ಏಳ್ನೂರು ಜನ ಪ್ರತಿದಿನ ಆಹಾರ ಇದ್ದೇ ಸಾಯ್ತಾರೆ. ಹತ್ತೊಂಬತ್ತು ಸಾವಿರದ ಏಳ್ನೂರು ಜನ ಪ್ರತಿದಿನ ಅಂದರೆ ನಾಲ್ಕು ಸೆಕೆಂಡಿಗೆ ಒಬ್ಬ ಸಾಯ್ತಾನೆ. ಜಗತ್ತು ಜಗತ್ತಿನಲ್ಲಿ ಮುನಿಯಪ್ಪನವರೇ, ನೀವು ಸ್ವಲ್ಪ ಇವೆಲ್ಲ ಹೇಳ್ಬೇಕು ಜನರಿಗೆ. ಹಾಂ, ಅಲ್ಲ, ಪ್ರಾಬ್ಲಮ್ ಇಲ್ಲ, ಜನಗಳಿಗೆ ಜಾಗೃತಿ ಬರಬೇಕಲ್ಲ. ಆಹಾರ ಈಗ ಇದನ್ನು ಮಾಡ್ತಾ ಇದ್ದೀರಿ, ವಿಶ್ವ ಆಹಾರ ದಿನಾಚರಣೆ ಮಾಡ್ತಾ ಇದ್ದೀರಿ, ಇದು ಒಂದು ಜನರಿಗೆ ಜಾಗೃತಿ ಬರಬೇಕಲ್ಲ ಆಹಾರದ ಬಗ್ಗೆ. ಆಹಾರ ಇದ್ರೆ ಮಾತ್ರ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ, ಇಲ್ಲದ್ರೆ ಬದುಕಲಿಕ್ಕೆ ಸಾಧ್ಯ ಆಗಲ್ಲ.
ಗಾಳಿ ಕುಡ್ಕೊಂಡು ಬದುಕಕ್ಕಾಗತ್ತಾ? ನೀರು ಕುಡ್ಕೊಂಡು ಬದುಕಕ್ಕಾಗತ್ತಾ? ಮಣ್ಣು ತಿನ್ಕೊಂಡು ಬದುಕಕ್ಕಾಗತ್ತಾ? ಆಹಾರನೇ ನಾವು ಬದುಕಬೇಕಾದ್ರೆ ಆಹಾರನೇ ತಿನ್ನಬೇಕು. ಅದರಿಂದ ಈ ಜಾಗೃತಿ ಇದೆಯಲ್ಲ, ಅದಕ್ಕೆ ಎಲ್ರಿಗೂ ಜಾಗೃತಿ ಬರಬೇಕು. ಯಾವ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು. ಮತ್ತು ಯಾರ್ಯಾರು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾರೆ ಅಕ್ಕಿನ, ಅವರು ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡ್ತೀವಿ. ಮುಲಾಜಿಲ್ದೇನೆ ಕಠಿಣವಾದಂಥ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡ್ತೀವಿ. ಅದರಿಂದ ಇದು ಹೆದರಿಕೆ ಮಾತುಗಳಲ್ಲ, ಬೆದರಿಸೋ ಮಾತುಗಳಲ್ಲ, ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಕೊಡ್ತಕ್ಕಂಥ ಅನ್ನ ಅದು ಜನರು ಉಪಯೋಗಿಸ್ಬೇಕು, ಅದು ವೇಸ್ಟ್ ಆಗಬಾರ್ದು. ಈ ಕಾರಣಕ್ಕೋಸ್ಕರ ನಾವು ಇಂಥ F A O F A O ಇದು ಸ್ಥಾಪನೆಯಾದ ದಿನ, ವಿಶ್ವಸಂಸ್ಥೆಯಲ್ಲಿ ಸ್ಥಾಪನೆಯಾದ ದಿನದಿಂದ ಈ ಆಹಾರ ವಿಶ್ವ ಆಹಾರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. F A O, Food and Agriculture Organisation, Food and Agriculture Organisation. ಅದರಿಂದ ಆಹಾರದ ಸಾರ್ವಭೌಮತೆ ಇರಬೇಕು, ಜೊತೆಗೆ ರೈತರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಕೂಡ ಆಗ್ಬೇಕು. ವಿಶೇಷವಾಗಿ ಸಣ್ಣ ರೈತರಿದ್ದಾರಲ್ಲ, ಅವರು ಈಗ ಕಾರ್ಪೊರೇಟ್ ಕಂಪನಿಗಳು ಏನು ಮಾಡ್ತವೆ, ಹೆಚ್ಚು ಆಹಾರ ಬೆಳೆದು ಬಿಡ್ತವೆ. ಅದರಿಂದ ರೈತರಿಗೆ ನ ತೊಂದರೆ ಆಗುತ್ತೆ, ಸಣ್ಣ ರೈತರಿಗೆ ತೊಂದರೆ ಆಗುತ್ತೆ. ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ಆಗಬೇಕು. ಒಂದು ಆಹಾರದ ಬಗ್ಗೆ ಜಾಗ್ರತೆ, ಎರಡನೇದು ರೈತರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ. ಇವೆರಡನ್ನೂ ಕೂಡ ನಾವು ನಾಗರಿಕರಾದಂಥ ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದನ್ನು ಮಾಡಿದ್ರೆ ಬಹುಶಃ ಈ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ಕ್ಯಾಬಿನೆಟ್ ಮೀಟಿಂಗ್ ಇದೆ ಈಗ.
ಆಹಾರ ಇಲಾಖೆಯವರು ಮುನಿಯಪ್ಪನವರ ನೇತೃತ್ವದಲ್ಲಿ ವಿಶ್ವ ಆಹಾರ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಸೇರಿದ್ದೀರಿ, ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಆಹಾರ ಇಲಾಖೆಯವರಿಗೆ, ಮುನಿಯಪ್ಪನವರಿಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್.